Hello everyone, welcome to Punitha Chakravarthy's vlog. ಇವತ್ತು ನಾನು ನಿಮಗೆ ಸಾಂಬಾರು ಪೌಡರ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ವೆಜಿಟೇಬಲ್ ಸಾಂಬಾರ್ಗೆ ಯೂಸ್ ಮಾಡ್ಬೋದು, ಬೇಳೆ ಸಾಂಬಾರ್ಗೆ ಯೂಸ್ ಮಾಡ್ಬೋದು. ಇದನ್ನು ಹುಳಿ ಪುಡಿ ಅಂತಲೂ ಕರೀತಾರೆ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವಾಗ ಸಾಂಬಾರು ಪೌಡರ್ ಮಾಡೋದಕ್ಕೆ ಏನೇನು ಬೇಕಾಗತ್ತೆ ಅಂತ ಸಾಮಗ್ರಿಗಳನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಇನ್ನೂರೈವತ್ತು ಗ್ರಾಮು, ಗುಂಟೂರು ಮೆಣಸಿನ್ಕಾಯಿ ನೂರೈವತ್ತು ಗ್ರಾಮು, ಸಾಂಬಾರು ಬೀಜ ನೂರೈವತ್ತು ಗ್ರಾಮು, ಕಡಲೆಬೇಳೆ ನೂರೈವತ್ತು ಗ್ರಾಮು, ಉದ್ದಿನಬೇಳೆ ನೂರೈವತ್ತು ಗ್ರಾಮು, ಜೀರಿಗೆ ನೂರೈವತ್ತು ಗ್ರಾಮು, ಅಕ್ಕಿ ನೂರು ಗ್ರಾಮು ರೇಷನ್ ಅಕ್ಕಿ, ಕರಿಬೇವು ಎರಡು ಕಟ್ಟು. ಎಣ್ಣೆ ಹುರಿಯೋದಕ್ಕೆ ಐವತ್ತು ಗ್ರಾಮ್ ಮೆಣಸು, ಇಪ್ಪತ್ತೈದು ಗ್ರಾಮ್ ಮೆಂತ್ಯ, ಇಪ್ಪತ್ತೈದು ಗ್ರಾಮ್ ಸಾಸಿವೆ, ಐವತ್ತು ಗ್ರಾಮ್ ಗಸಗಸೆ, ಚಕ್ಕೆ ಇಪ್ಪತ್ತು ಗ್ರಾಮು, ನಾಲ್ಕು ಪೀಸು ಅರ್ಶಿನದ ಕೊನೆ ಅದನ್ನು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ, ಎಲ್ ಜಿ ಇಂಗು. ಇವಾಗ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ದಪ್ಪ ತಳದ ಪಾತ್ರೆ ಅಥವಾ ದಪ್ಪ ತಳದ ಬಾಣಲಿ ಇಡಿ. ಏಕೆಂದರೆ ದಪ್ಪ ತಳ ಇದ್ದರೆ ಕಾಳುಗಳೇನು ಸಿಹಿಯಲ್ಲ. ಒಂದು ಸ್ಪೂನ್ ಎಣ್ಣೆ ಹಾಕೊಂಬಿಟ್ಟು ಮೆಂತ್ಯ ಹುರಿತಾ ಇದ್ದೀನಿ. ಎಣ್ಣೆ ಕಾದ ನಂತರ ಮೆಂತ್ಯ ಹಾಕ್ಬಿಟ್ಟು ಮೆಂತ್ಯ ಚೆನ್ನಾಗಿ ಹುರಿಬೇಕು. ಸ್ಟವ್ನ ಸಿಮ್ಮಲ್ಲೇ ಇಟ್ಟಿರಬೇಕು. ಮೆಂತ್ಯ ಹುರಿಬೇಕಾದ್ರೆ ಕೈ ಆಡೋದು ಬಿಡಬಾರ್ದು. ಯಾವುದನ್ನೇ ಹುರಿಬೇಕಾದ್ರೂ ಕೈ ಆಡೋದನ್ನು ಬಿಡಬಾರ್ದು, ಸೀದಂಗೆ ಆಗಿಬಿಡುತ್ತೆ, ಸೀದ್ರೆ ಚೆನ್ನಾಗಿ ಬರೋಲ್ಲ. ಇವಾಗ ಇದಕ್ಕೆ ಮೆಣಸು ಸೇರಿಸ್ತೀನಿ. ನೆಕ್ಸ್ಟು ಸ್ವಲ್ಪ ಮೆಂತ್ಯ ಸ್ವಲ್ಪ ಫ್ರೈ ಆಗಿದೆ ಅಂದಮೇಲೆ ಮೆಣಸು ಸೇರಿಸ್ಬಿಟ್ಟು ಹುರಿಬೇಕು. ಕೈ ಆಡ್ತಾನೆ ಇರಬೇಕು, ಬಿಡಬಾರ್ದು. ಸ್ಟವ್ವು ಸಿಮ್ಮಲ್ಲೇ ಇಟ್ಕೊಂಡು ಹುರಿಬೇಕು. ಇವಾಗ ಒಂದು ಸ್ವಲ್ಪ ಫ್ರೈ ಆದಮೇಲೆ ಮತ್ತೆ ಜೀರಿಗೆ ಸೇರಿಸ್ತಾ ಇದ್ದೀನಿ. ಹುರಿತಾನೆ ಇರಬೇಕು, ಕೈ ಆಡೋದು ನಿಲ್ಲಿಸ್ಬಾರ್ದು. ಅದಾದಮೇಲೆ ಅರ್ಶಿನದ ಕೊನೆ ಮತ್ತು ಚಕ್ಕೆ ಸೇರಿಸ್ದೆ. ಅದಾದಮೇಲೆ ಕಡಲೆಬೇಳೆ ಹಾಕಿ ಹುರಿತಾ ಇದ್ದೀನಿ. ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಉದ್ದಿನಬೇಳೆ ಸೇರಿಸ್ತೀನಿ. ಸಿಮ್ಮಲ್ಲಿ ಇಟ್ಕೊಂಡೇ ಹುರಿಬೇಕು ಕಾಳುಗಳನ್ನೆಲ್ಲ, ಇಲ್ಲಾಂದರೆ ಸೀದಂಗೆ ಆಗಿಬಿಡುತ್ತೆ, ಒತ್ತೋಗುತ್ತೆ ಕಾಳುಗಳೆಲ್ಲ. ಸಾಂಬಾರು ಪೌಡ್ರು ಚೆನ್ನಾಗಿ ಬರೋಲ್ಲ. ಲಾಸ್ಟಲ್ಲಿ ಗಸಗಸೆ ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೆಲ್ಲ ಒಂದು ಬೇರೆ ತಟ್ಟೆಗೆ ಬಗ್ಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅಕ್ಕಿ ತೊಗೊಂಡು ಅಕ್ಕಿ ಹುರಿತಾ ಇದ್ದೀನಿ. ಅಕ್ಕಿ ಕೆಂಪಗಾಗೋವರೆಗೂ ಅಕ್ಕಿ ಹುರ್ಕೊಬೇಕು. ಅದನ್ನು ಸಪ್ರೇಟ್ ತೆಗೆದಿಟ್ಕೊಂಡಿದ್ದೀನಿ. ಈಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಸಿ ಕರ್ಬೇವಿನ ಸೊಪ್ಪು ಹಾಕಿದಷ್ಟು ಚೆನ್ನಾಗಿರುತ್ತೆ. ಡ್ರೈ ಆಗೋವರೆಗೂ ಕರ್ಬೇವಿನ ಸೊಪ್ಪು ಚೆನ್ನಾಗಿ ಹುರಿದ್ಬಿಟ್ಟು ಇದನ್ನು ತೆಗೆದಿಟ್ಕೊಳ್ತೀನಿ. ಇವಾಗ ನೆಕ್ಸ್ಟು ಸಾಂಬಾರು ಬೀಜ ಹುರಿಯೋಣ. ಸಾಂಬಾರು ಬೀಜ ಹುರಿತಾ ಇದ್ದೀನಿ. ಇದಲ್ಲಿ ಒಂದು ಸಲ ತೋರಿಸಿದ್ದೀನಿ, ನಾನು ಎರಡು ಟ್ರಿಪ್ ಹುರಿದಿದ್ದೀನಿ ಸಾಂಬಾರು ಬೀಜನ. ಅದಾದಮೇಲೆ ಗುಂಟೂರು ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ.
ಅದನ್ನು ಕೈ ಆಡಿಸ್ತಾ ಇರಬೇಕು, ಬಿಡಬಾರ್ದು. ಅದನ್ನು ಒಂದು ತಟ್ಟೆಗೆ ಸುರಿದ್ಬಿಟ್ಟು ಈಗ ಲಾಸ್ಟಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಬ್ಯಾಡಗಿ ಮೆಣಸಿನ್ಕಾಯಿನೂ ಅಷ್ಟೇ ಕೈ ಆಡಿಸ್ತಾ ಇರಬೇಕು. ಹುರಿದಾದ್ಮೇಲೆ ಒಂದು ಪ್ಲೇಟಿಗೆ ಸುರಿದ್ಬಿಟ್ಟು ಒಂದು ಸ್ಪೂನ್ ಹಿಂಗನ್ನ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಅದೇ ಬಾಣಲೆಗೆ ಹಾಕ್ಬಿಟ್ಟು ಹುರಿತಾ ಇದ್ದೀನಿ ನಾನು. ಅದಾದಮೇಲೆ ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಆರೋವರೆಗೂ ಬಿಟ್ಬಿಟ್ಟು ಆಮೇಲೆ ಮಿಲ್ಲಿಗೆ ತೊಗೊಂಡೋಗಬೇಕು. ಮಿಲ್ಲಿಂದ ತರಬೇಕಾದ್ರೆ ಖಾರದ ಪುಡಿ ಮೇಲೆ ಮುಚ್ಚಳ ಮುಚ್ಚಬಾರ್ದು. ತೊಗೊಂಬಂದು ಒಂದು ಪ್ಲೇಟಲ್ಲಿ ಆರಿಟ್ಟಿದ್ದೆ, ಬಿಸಿ ಇರುತ್ತಲ್ಲ. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ನಿಮಗೆ ತೋರಿಸ್ತಾ ಇರೋದು ಬಾಕ್ಸಲ್ಲಿರೋದನ್ನು. ಸಾಂಬಾರು ಪೌಡರ್ ಜೊತೆಗೆ ನಾನು ಪ್ಲೇನ್ ಖಾರದ ಪುಡಿನೂ ಬಿಡಿಸಿದ್ದೆ. ಪ್ಲೇನ್ ಖಾರದ ಪುಡಿಗೆ ಗುಂಟೂರು, ಬ್ಯಾಡಗಿ ಮತ್ತು ಚುರುಕು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಬಿಡಿಸಿದ್ದು. ಖಾರದ ಪುಡಿ ಸಾಂಬಾರು ಪುಡಿ ಯಾವಾಗಲೂ ಬಿಡಿಸ್ಬೇಕಾದ್ರೆ ಮೂರಿಂದ ನಾಲ್ಕು ದಿನ ಚೆನ್ನಾಗಿ ಒಣಗಿಸಿರ್ಬೇಕು. ಬೇಳೆ ಸಾಂಬಾರು ಪೌಡರ್ ನೀವು ಮಾಡ್ಕೊಂಬಿಟ್ಟು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಸ್ವಲ್ಪ ಕ್ವಾಂಟಿಟಿಲಿ ಬೇಕು ಅಂದರೆ ಮಿಕ್ಸಿಲೇ ಪೌಡರ್ ಮಾಡ್ಕೊಬೋದು. Thank you for watching Punitha Chakravarthy's vlogs.